ನಿಮ್ಮ ಮೂಲ ಉದ್ಯೋಗ ಏನ್ರಿ ಅನ್ನಾರ?
ಸೌಲಭ್ಯ ನೇಕಾರಿಕೆ.
ನೇಕಾರಿಕೆ. ನೇಕಾರಿಕೆ ಬಿಟ್ಟು ಇದಕ್ಕೆ ಬರ್ಬೇಕಾದ್ರ ಕಾರಣ? ಒಂದು ತಾಸಿಗೆ ಎಷ್ಟ ರೆಡಿ ಹಾಕೋರಿ?
ಒಂದ್ ತಾಸಿಗೆ 700 ಆಗತ್ರಿ.
ಈ ಪ್ರಾಡಕ್ಟ್ ಮಾಡಕತ್ತಿರಲ್ಲ, ಇಲ್ಲಿ ಎಷ್ಟು ಜನ ಅದ್ರಿ ನಿಮ್ಮ ಮನೆಯವರು ಕೆಲಸಗಾರ ಸೇರಿ? ನೇಕಾರಿಕೆ ಇದ್ರಾಗ ಅಷ್ಟು ಪಗಾರ ಹಾಕಿದ್ದಿಲ್ಲ ನಿಮ್ಗ? ಹಾಕಿದ್ದಿಲ್ಲ.
ಅಲ್ರಿ, ನೇಗಿ ನೇಯ್ದ್ರ ಬಾಳ ಮೂರ್ ಸೀರೆ ನೇಯ್ದ್ರ 600 ರೂಪಾಯಿ ಪಗಾರ ರೀ ಒಂದ್ ವಾರಕ್.
ಒಂದ್ ವಾರಕ್ಕ.
ಹಾ.
ನಿಮ್ಮ ಒಂದು ತಿಂಗಳ ಉತ್ಪಾದನೆ ಎಷ್ಟ?
ಇದಿಷ್ಟು ರೊಟ್ಟಿ ಹಿಂಗ ಗಾರಿ ಹಾಕ್ಬೇಕ್ರಿ.
ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ mitraloka ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಗೆಳೆಯರೇ, ನಾವು ಇವತ್ತು ಎಲ್ಲಿ ಬಂದಿವಪ್ಪ ಅಂದ್ರೆ, ಹುಟ್ಟಿನಿಂದಲೂ ನೇಕಾರಿಕೆ ಉದ್ಯೋಗವನ್ನು ಮಾಡ್ಕೊಂತ ಬಂದು ಈಗ 2-3 ವರ್ಷಗಳಿಂದ ಆ ಉದ್ಯೋಗವನ್ನು ಬಿಟ್ಟು ಒಂದು ಬೃಹತ್ತಾದ ಕೈಗಾರಿಕೆಯನ್ನು ಅವರು ಸೃಷ್ಟಿ ಮಾಡ್ಕೊಂಡಾರ. ಅದೇನಂದ್ರ ರೊಟ್ಟಿಯ ಕ್ರಾಂತಿ. ಆ ರೊಟ್ಟಿಯ ಕ್ರಾಂತಿ ಮಷಿನ್ನು ಎಲ್ಲಿ ಐತಂದ್ರ ಬಾಗಲಕೋಟೆ ಜಿಲ್ಲೆಯ hungund ತಾಲೂಕಿನ kamatagi ಒಂದು ನೇಕಾರ ಕಾಲೋನಿ ಇರ್ತಕ್ಕಂಥ ಲಕ್ಕುಂಡಿ ಅವ್ರ ಮನೆಯೊಳಗೈತಿ. ಬನ್ರಿ, ಆ ನೇಕಾರಿಕೆ ಉದ್ಯೋಗ ಬಿಟ್ಟು ಈ ಉದ್ಯೋಗನ ಅವ್ರು ಯಾಕೆ ಅರಸಿ ಬಂದಾರ ಮತ್ತು ಅಲ್ಲಿ 8-10 ಮಂದಿಗೆ ಅವ್ರು ಕೆಲಸ ಕೊಟ್ಟಾರಂತ ಅವ್ರ ಬಾಯಿಂದ ಕೇಳಿ ತಿಳ್ಕೊಂಡಂತ ಬನ್ನಿ ಗೆಳೆಯರು, ಅವ್ರ ಮನೆಗೆ ಹೋಗೋಣ. ಯಾವ್ರವ್ರ ತಂಗಿ ನೀವು?
ನಾವು kamatagi ಅವ್ರಿ.
kamatagi ಅವ್ರೆ.
ಹ್ಞೂ.
ಇಲ್ಲಿ ಬಂದು ಕೆಲಸ ಮಾಡಕತ್ತಿ ಎಷ್ಟು ವರ್ಷ ಆತವ?
ನಾವು 1.5 ವರ್ಷ ಆತ್ರಿ ಬರಕತ್ತಿ.
1.5 ವರ್ಷ ಆತು.
ಹ್ಞೂ.
ಇಲ್ಲಿ ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಿ?
ಬೆಳಿಗ್ಗೆ 9 ಗಂಟೆಗೆ ಬರ್ತೀವ್ರಿ.
ಬರ್ತೀರಿ.
ಹಾ.
ಬಂದ ನೀವೇನ ತೆಗಿಯೋದು ಬಯಸೋದು ಏನ್ ನಿಮ್ ಕೆಲಸ?
ಎರಡು ಎಲ್ಲಾ ಕೆಲ್ಸ ತರಾನು ಮಾಡ್ತೀವ್ರಿ. ತೆಗಿದು ತೆಗಿತೀವ್ರಿ, ಬೆನಸ್ತೀವ್ರಿ, ಎಲ್ಲಾ ಕೆಲ್ಸಾನು ಮಾಡ್ತೀವ್ರಿ.
ಎಲ್ಲಾ ತರ. ಹಾ, ಒಟ್ಟು ಮಾಡ್ತೀರಿ.
ಹಾ.
9ಕ್ಕೆ ಬಂದ್ರ ಪಾರ ಮಧ್ಯಾಹ್ನ?
ಹಾ, ಮಧ್ಯಾಹ್ನ ಊಟ ಮಾಡಿ ಮತ್ ಬಾಳ ಇತ್ತಂದ್ರ ಮತ್ ಮಾಡ್ತೀವ್ರಿ, ಇರ್ಲಿಕ್ಕಂದ್ರ ಮನಿಗ್ ಹೋಗ್ತೀವ್ರಿ.
ಹಾ, ಒಟ್ಟು ಕಂಟಿನ್ಯೂ ಚಲೋ ಇರ್ತೈತಿ.
ಕಂಟಿನ್ಯೂ ಚಲೋ ರೀ.
ಹಾ, 2 ವರ್ಷ ಆತ್ ನೀವು ಬರಾಕತ್ತಿ.
ಹಾ, ಹ್ಞೂನ್ರಿ. ಹ್ಞೂನ್ರಿ.
ನಿಮಗ ಪಗಾರ ನಿಮಗೆಲ್ಲ ನಿಮ್ಮ ಮನೆತನ ನಡೆಯೋಷ್ಟು ಕೊಡ್ತಾರ?
ಪಗಾರ ಹಾ ಕೊಡ್ತಾರ್ರಿ, ಕೊಡ್ತಾರ್ರಿ. ಹಾ, ಕೊಡ್ತಾರ್ರಿ.
ವಾರದ ಸಂಬಳ ಕೊಡ್ತಾರೋ ತಿಂಗ್ಳಿಗೆ ಕೊಡ್ತಾರ?
ವಾರದ ಸಂಬಳ ಕೊಡ್ತಾರ್ರಿ.
ಪ್ರತಿ ವಾರ ಪ್ರತಿ ವಾರ ಕೊಟ್ಟು ಬಿಡ್ತಾರ.
ಪ್ರತಿ ವಾರನು ತಪ್ಪದ ಕೊಡ್ತಾರ್ರಿ. ಕೊಡ್ತಾರ, ತಪ್ಪದ ಕೊಡ್ತಾರ್ರಿ.
ಆಯ್ತು.
ಹಾ.
ನಿಮ್ಮ ಶಿಕ್ಷಣ ಇಲ್ಲಿ ತನ ಆಗೈತಮ್ಮ?
ನಮ್ 4ನೇ ಕ್ಲಾಸ್ ಆಗೇತ್ರಿ.
ಅಂತ ಅಲ್ಲಿ ಬಿಟ್ಟರಿ.
ಹಾ.
ಆ ನಂತರ ನೀವು ಇಲ್ಲೇ ಕೆಲ್ಸಕ್ಕೆ ಬರಾಕತ್ತೀರಿ.
ಹ್ಞೂನ್ರಿ.
ಸಂತೋಷ. ನೀವು ಎಷ್ಟು ವರ್ಷ ಆತ ಹಂಗೆ ಬರಾಕತ್ತಿ? 2 ವರ್ಷ ಆತು.
ಹಾ.
ನೀವು ಯಾವ್ರವ? ಇದವ್ರ.
ಹ್ಮ್.
ಈಗ ಇದ್ರಾಗ ಸರಿ ಬಂದದ್ದು ಕಟ್ಟೋಗಿದ್ ನಿಮ್ಗೆ ಗೊತ್ತಾಗತ್ತನ ಅಲ್ಲಿ?
ಹಾ.
ಹೆಂಗ್ ಗೊತ್ತಾಗತ್ರಿ ಅದ? ಹಾ, ಇದು ಯಾವ ಕಲರ್ ಕಲರ್ ಡಿಮ್ ಐತಿಲ್ಲ, ಯಾವ್ದು ಇದು? ಸಜ್ಜಿದನ್ರಿ ಇದು. ಒಂದು ತಾಸಿಗೆ ಎಷ್ಟ ರೆಡಿ ಹಾಕೋರಿ?
ಒಂದ್ ತಾಸಿಗೆ 700 ಆಗತ್ರಿ.
ಒಂದ್ ತಾಸಿಗೆ 700 ಹಾಕತ್ರಿ. ಅಂದ್ರೆ ಇದು ಸಾಯಂಕಾಲ ಮುಂಜಾನೆ 9ಕ್ಕೆ ಚಾಲೂ ಮಾಡಿದ್ರೆ ಸಾಯಂಕಾಲ 6 ಗಂಟೆ ತನಕ ಇರ್ತದೆ.
ಐದು ಕ್ಲಾಸ್.
ಮತ್ತೆ ನೀವು ಬಂದ್ ಮಾಡಂಗಿಲ್ಲ. ಅಂದ್ರೆ ನೀವು ಹೇಳೋ ಪ್ರಕಾರ ನಿಮ್ಗ ರೊಟ್ಟಿಗೆ ಆರ್ಡರ್ ಭಾಳ ಅದಾವ ಅಂತ ಹೇಳ್ತಾರೆ.
ಹಾ.
ಈಗ ನೀವು ಉತ್ಪಾದನೆ ಮಾಡ್ತಿರಲ್ಲ, ಈ ಸರಬರಾಜು ಮಾಡೋದು ಹೆಂಗ್ ಮಾಡ್ತೀರಿ?
ಕ್ಯಾಂಟೀನ್ಗೆ ಹಾಕ್ತೀವ್ರಿ.
ಹಾ.
ಮುಂದ ಅಂಗಡಿ ಐತಿ ಕತ್ರಿಗೆ, ರಾಶಿಗೆ ಅಂಗಡಿ ಇಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮುಂದ ಹಳ್ಳಿ ಮಂದಿ ಬಂದರಿಗೆ ಮಾಡಿಕೊಡ್ತೀವಿ, ಹಳ್ಳಿ ಲೋಕಲ್ ಕೊಡ್ತೀವಿ.
ಹ್ಮ್ ಹ್ಮ್ ಮತ್ ನಿಮಗೇನ್ ಆ ಜನರಿಗೆ ಸಾಲಿನ ಬೀಳಾರ್ದಂಗ ಕೊಡ್ತೀರ ಒಟ್ಟು?
ಕೊಡ್ತೀವಿ.
ಹ್ಮ್
5,000 10,000 ಮಟ್ಟ ಕೊಡ್ತೀವಿ.
ಹ್ಮ್ ಒಂದ್ ದಿವ್ಸಕ್ಕೆ ಎಷ್ಟು ರೊಟ್ಟಿ ಮಾಡ್ಬೋದು ನೀವು?
2,000 ಮಾಡ್ತೀವಿ.
2000, ಅದಕ್ಕಿಂತ ಜಾಸ್ತಿ ಇಲ್ಲ
ಆಗತ್ತ, 3,500 4,000 ಮಟ್ಟ ಆಗತ್ತ.
ಮಾಡ್ತೀರಿ. ಅಕಸ್ಮಾತ್ ಯಾರು ಈಗ ಆರ್ಡರ್ ಜಾಸ್ತಿ ಕೊಟ್ರಂದ್ರೆ ರಾತ್ರಿನೂ ಕೆಲಸ ಮಾಡ್ತೀರಿ?
ಲಾಸ್ಟ್ 6 ಮಟ್ಟ.
6 ಮಟ, ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಂಗಿಲ್ಲ.
ಇಲ್ಲ.
ಹ್ಮ್. ಈ ನಿಮ್ಮ ರೊಟ್ಟಿಗಳು ಯಾವ್ಯಾವ ಜಿಲ್ಲಾಕ್ ಹೋಗ್ಕೊತಾನ ಏನ್ರ ಮಾಹಿತಿ ಐತೇನ್ರಿ ನಿಮ್ಗೆ?
ಬೆಂಗಳೂರು ಹಿಡ್ಕೊಂಡು ಚಿಕ್ಕಮಗಳೂರು, ಉಡುಪಿ,
ಹಾ.
ಬೆಳಗಾವ್, ಇತ್ತಾಗ ಕೊಪ್ಪಳ,
ಹ್ಮ್ ಹ್ಮ್
ಮೈಸೂರು.
ನಿಮ್ಮ ಮೂಲ ಉದ್ಯೋಗ ಏನ್ರಿ ಅನ್ನಾರ?
ಹೋಗ್ಲದ್ದೇ ನೇಕಾರಿಕೆ.
ನೇಕಾರಿಕೆ. ನೇಕಾರಿಕೆ ಬಿಟ್ಟು ಇದಕ್ ಬರ್ಬೇಕಾದ್ರ ಕಾರಣ
ಅದ್ರೊಳಗೆ ಏನೂ ಇದು ಉಳಿಲಿಲ್ಲ.
ಅಲ್ಲಿ ಹೆಂಗ ಅದನ್ನ ಹೇಳ್ರಿ ನಮ್ಗೆ ವಿಸ್ತಾರವಾಗಿ ಹೇಳ್ರಿ ಜನರಿಗೆ.
ಅಂದ್ರೆ ಎಲ್ಲ ಬಂಡಲ್ದ ದಾರ್ನಿ ಹೆಚ್ಚಾತು, ರೋಕಡೆ ದಾರ್ನಿ ಕಮ್ಮಿ ಆತು.
ಹಾ ಹಾ ಹಾ.
ಆ ಉದ್ದೇಶಕ್ಕೆ ಅದು ಒಂದ್ ಮಗ್ಗಲಿತ್ರ ಮನಿ ಜಗ್ಲಿಲ್ಲ.
ಅಂದ್ರೆ ನೀವು ಹೇಳೋ ಪ್ರಕಾರ ಒಂದ್ ಡೈಲಿ ಒಂದ್ ತಾಸ 2 ತಾಸ ಕೆಲಸ ಮಾಡಿದ್ರೆ ಒಂದ್ 3-4 ಸಾವಿರ ರೊಟ್ಟಿ ಮಾಡ್ಬೋದು ಅಂತೀರಿ.
ಸಂಚಾನ ಮಾಡ್ರಿ 3,000 3,500 4,000 ಮಟ್ಟ ಬರ್ತದೆ.
ಅಕ್ಕವು. ಅದಕ್ಕ ನಾ ಕೇಳಿದೆ, ಉತ್ಪಾದನೆ ಜಾಸ್ತಿ ನೀವು ಜನರಿಗೆ ಕೊಡ್ಬೇಕಂದ್ರೆ ಇನ್ನೊಂದ್ ಮಷಿನ್ ತಗೋಬೇಕು ಏನೋ
ಆಯ್ತು. ಇದ್ರಾಗ ನಮ್ ಜಗತ್ರಿ ಹಂಗ ಏನಾರ ಹೆಚ್ಚಿನ ಇದು ಬಂತಂದ್ರ ಆಗ ತಗೋಬೇಕು ಅನ್ನೋದು ಐತಿ.
ಈಗ. ಹ್ಮ್. ಈ ಪ್ರಾಡಕ್ಟ್ ಮಾಡಕತ್ತಿರಲ್ಲ, ಇಲ್ಲಿ ಎಷ್ಟು ಜನ ಇದ್ರಿ ನೀವು ಮನೆಯವರು ಕೆಲಸಗಾರರು ಸೇರಿ?
ಒಟ್ಟ 12 ಜನ ಆಗ್ತೀವಿ
ಇಲ್ಲಿ ನೀವು ಕೆಲಸ ಮಾಡೋರು ಈ ನಿಮ್ ಮನಿಯೊಳಗ 12 ಜನ, ಮನೆಯವರು ಒಂದ್ 4 ಜನ, 6 ಜನ ಹೆಣ್ಮಕ್ಳು.
ಎಲ್ಲ. ಅಂದ ಇವ್ರು 8 ಜನ ದುಡಿಯೋರು.
ಒಟ್ಟ ಇಷ್ಟು ನೀವು ಒಂದ್ 2,500-3,000 ರೊಟ್ಟಿ ತೆಗಿಬೇಕಾದ್ರೆ ಸುಮಾರು 8ರಿಂದ 10 ಜನ ಕೆಲಸ ಮಾಡ್ಬೇಕಂತ ಹೇಳ್ತಾರೆ.
ಮಾಡ್ಬೇಕ್ರಿ.
ಒಂದು ನಿರಂತರ ಕೆಲಸ ಮಾಡಿದ್ರಪ್ಪ ಅಂದ್ರೆ ಅದು ಸಾಧ್ಯ ಆಗುತ್ತೆ.
ಮಾಡಕ್ ಆಗತ್.
ಈ 3-4 ಮಂದಿ ಇದ್ರೆ ಆಗೋದಿಲ್ಲ, ಆಗಲ್ಲ.
ಆಗೋದು ಆಗ್ಲಾರ್ದ ಕೆಲಸ. ಶ್ರಮ ಐತ್ರಿ.
ಶ್ರಮ ಐತಿ ಕೆಲಸ ಮಾಡೋಕ್ ಬಿಡ್ರಿ, ಮತ್ತೆ ಕೆಲಸ ಅಂದ್ರೆ ಆ ಶ್ರಮ ಇಲ್ಲದ ಕೆಲಸ ಆಗೋಲ್ಲ.
ಹಾ. ಈ ಮಿಷನ್ ತೆಗೆದ್ ಕೊಡ್ತತ್ ಅನ್ನೋದು ಅಷ್ಟ, ಹೆಣ್ಮಕ್ಳ ಶ್ರಮ ಬಾಳ ಐತಿ.
ಹ್ಮ್ ಹ್ಮ್ ಅಲ್ಲಿ ಅವು ಇಲ್ಲಿ ಅಲ್ಲಿ ನೀವು ರೆಡಿ ಮಾಡ್ಕೊಟ್ರೆ ಅಲ್ಲಿ ಬೇಯಿಸ್ತಾರನ್ರಿ?
ಹಾ, ತೆಗೆದು ಕೊಡೋದು ಅಷ್ಟ ಇದ್ರಿ.
ಹ್ಮ್ ಹ್ಮ್
ಎಲ್ಲಾ ಮೊದಲ ಮನ್ಯಾಗ ಹೆಂಗ್ ಮಾಡ್ತಾರ ಅದ ಸೇಮ ಮಾಡೋದು.
ಹ್ಮ್ ಹ್ಮ್.
ಹಸಿ ಹಚ್ಚೆ ಬೇಯಿಸ್ಬೇಕು, ಜಿಗಟ್ ಹಾಕಿ ಹಿಟ್ಟು ನಾದ್ಬೇಕು.
ಹಾ, ನೀವು ಗ್ಯಾಸ್ ಯೂಸ್ ಮಾಡ್ತಿರಲ್ಲ, ಈ ಬೆಂಕಿ ಮೇಲೆ ಬೇಯಿಸಿದ್ರೆ ಇನ್ನೂ ಚಲೋ ಹಾಕು ಅಂತಾರಲ್ಲ, ಅದನ್ನ ಯಾಕೆ ಮಾಡಿಲ್ಲ?
ಅಷ್ಟ ರೊಟ್ಟಿ ಒದಗುದಿಲ್ಲ,
ಒದಗುದಿಲ್ಲ. ಅಂದ್ರೆ ಇದು ಸ್ಪೀಡ್ ಆಗತ್ತಂತೀರಿ, ಅದು ನಿಧಾನ ಆಗತ್ತೆ.
ಸ್ಪೀಡ್ ಆಗತ್ತೆ. ಅದನ್ನು ಮಾಡಿ ನೋಡಿದೀವ್ರಿ, ಕಟ್ಟಿಗೆ ಒಲಿದು ಮಾಡಿ ನೋಡಿದೀವಿ.
ಹ್ಞೂನ್ರಿ. ಹಾ,
ಇದು 10 ರೊಟ್ಟಿ ಬೇಯ್ದಾಗ ಅದು 3 ರೊಟ್ಟಿ ಬೇಕು.
ಎಲ್ಲ ಭಾಳ ಡಿಫ್ರೆನ್ಸ್ ಆತಲ್ಲ, ಇದ ಚಲೋ ಅಂತೀರಿ.
ಹಾ, ಬಾಳ ಇದು
ಜನರ ಬೆಂಕಿ ಮೇಲೆ ಬೇಯಿಸಿದ್ದು ಕೊಡ ಅಂತ ಏನ್ ಕೇಳ್ತಾರೆ ನೀವು?
ಏನಿಲ್ಲ
ಒಟ್ಟು ನಿಮ್ ರೋಡ್ ಚಲೋ ಆತ ಹೊಕ್ಕ ಒಟ್ಟು ಅಷ್ಟ ನಿಮ್ಗೆ ಅದ ಸೇಮ್ ಮಾಡ್ತೀರಿ, ಹಾಕಾವ್ ಏನ್ ಡೌಟ್ ಇಲ್ಲ ಅಂತೀರಿ.
ಹಾಕ್ತಾರ.
ಹ್ಮ್ ಹ್ಮ್. ಈಗ ನೀವು ಕಟುಕ್ ರೊಟ್ಟಿ ಅಷ್ಟ ಕೊಡ್ತೀರಾ ಮತ್ತೆ ಬಿಸಿ ರೊಟ್ಟಿ ಕೊಡ್ತೀರಾ?
2 ಬಿಸಿ ಕೊಡ್ತೀವಿ.
ಬಿಸಿ ರೊಟ್ಟಿಗೆ ಹೇಳ್ಬೇಕಾದ್ರೆ ಮತ್ತೆ ಅಡ್ವಾನ್ಸ್ ಹೇಳ್ಬೇಕ ನಂಗೆ, ಒಂದೊಂದ್ ತಾಸಲ್ಲಿ ಮಾಡ್ಕೊಟ್ಬಿಡಿ.
ಒಂದ್ ತಾಸು ಅಡ್ವಾನ್ಸ್. 10 20 ಆದ್ರೆ ಆಗ 10 ನಿಮಿಷನಾಗ ಮಾಡಿಕೊಡ್ತೀವಿ.
ಹ್ಮ್
500 100 200 ಅಂದ್ರೆ ಒಂದ್ ತಾಸು ಆಗಾವ.
ಹ್ಮ್.
100 ರೊಟ್ಟಿ ಬೆನ್ಸ್ತೀವಿ.
300 ರೊಟ್ಟಿ ಒಂದ್ ತಾಸಿಗೆ ಹಾಕಾವ.
ಹಾ,
ಹಾ ಹ್ಮ್.
2 ತಾಸ್ನ್ಯಾಗ 700 ರೊಟ್ಟಿ ಬೆನ್ಸ್ತೀವಿ.
ಆತ್ ಬಿಡ್ರಿ, ಅದೆಲ್ಲ ತಾನ ಗೊತ್ತಾಗತ್ತ. ಒಂದ್ ತಾಸಿಗೆ ಹೇಳಿದ್ರಪ್ಪ ಅಂದ್ರ ಎಷ್ಟು ತಾಸಿಗೆ ಎಷ್ಟು ರೊಟ್ಟಿ ಹಾಕೊಂಡ್ ಯಾರಿಗಾದ್ರೂ ಗೊತ್ತಾಗತ್ತೆ. ಸಜ್ಜೆ ರೊಟ್ಟಿ.
ಸಜ್ಜಿ ರೊಟ್ಟಿ ರೀ.
ಹ್ಮ್. ಒಂದ್ ಕೆಜಿಗೆ ಎಷ್ಟು ಹಾಕೊಂಡ್ ಗೊತ್ತೈತ ನಮ್
1 ಕೆಜಿಗೆ 18-20 ರೊಟ್ಟಿ ಹಾಕಾವ್.
ಹಾಕಾವ್ರಿ. ಹಾ ಹಾ.
ಸ್ವಂತ ಮಗ್ಗನೂ ಇಲ್ಲ.
ಹ್ಮ್
ಮತ್ತ ಹಿಂಗಾಗಿ ನಾವ್ ಯಾವ್ದಾರ ಯಾವ್ದ್ ಹೊಟ್ಟೆ ತುಂಬುತ್ತ ಅದ ಮಾಡಕತ್ ಬಿಟ್ಟಿವಿ ನೋಡ್ರಿ. ಈಗ ಜಳಾರ ಆಗ್ಲಿ ಇನ್ನೇನ್ರ ಆಗ್ಲಿ ಮಾಡಬೇಕಲ್ರಿ.
ಹ್ಮ್ ಹ್ಮ್. ನಿಮ್ ಅಂದಾಜು ಒಂದ್ ವಾರಕ್ಕೆ ಸಂಬಳ ಎಷ್ಟು ತಗೊಂತೀರ ಮೇಲೆ ಅಂದಾಜು?
ನಾವ್ ಸಂಬಳ ಅಂದ್ರ 1200 ತಗೊಂತೀವಿ.
ಒಂದ್ ವಾರಕ್ಕೆ
ಹಾ
1200ರಿಂದ 1500 ತಗೊಂತೀರಿ ಅಂತ ಇಟ್ಕೋರಿ.
ಹಾ ಹಾ
ಹಂಗಾರೆ ತಿಂಗಳಿಗೆ ಒಂದ್ 5,000ರಿಂದ 6,000 ರೂಪಾಯಿ ಆತಲ್ಲ ಈ ಒಂದು ಉದ್ಯೋಗದಾಗ ನೀವು ಇಲ್ಲಿ ಬರೋದ್ರಿಂದ.
ಹಾ ಆಕತ್ ಆಕತ್. ಹಾ
ಇದನ್ನ ನೇಕಾರಿಕೆ ಒಳಗ್ ಬರಂಗಿಲ್ಲ ಅಂತಾರಲ್ಲ ಅಲ್ಲ, ಈ
ಅದ. ಹಾ, ಮತ್ತ ಅದಕ್ಕೆ ಹೆಚ್ಚಿಗ್ರಿ, ವಾರಕ್ಕೆ 2-2.5 ಸಾವಿರ ರೂಪಾಯಿ ತಗೋತೀವಿ.
ಒಂದೊಂದ್ ವಾರಕ್ಕೆ.
ಹಾ,
ಹಾ ಹಾ. ಅಂದ್ರೆ ಹೆಂಗದು ಪೇಮೆಂಟ್ ತಾಸಿಗೆ ಏನಿಲ್ಲ?
ಇಲ್ಲ ಇಲ್ರಿ, ಅಂದ್ರ
ಅಲ್ಲಿ ರೊಟ್ಟಿ ತೆಗದ್ ಕೊಡ್ತಾರಲ್ರಿ, ಒಂದ್ ಪಾಳ್ಯಕ್ ಇಷ್ಟ ಅಂತ ಇರ್ತೈತಲ್ರಿ.
ಹಾ. ಹ್ಮ್.
ನಾವ್ ಸೀಸನ್ ಇದ್ರ ಲಕ್ಕನ್ ಸೀಸನ್ ಇದ್ರ 4 ಪಾಳೆ 5 ಪಾಳೆ ಮಾಡಿರ್ತೀವಿ.
ಓ ಪಾಳ್ಯದ ಮೇಲೆ.
ಹಾ, ಪಾಳೆ ಮೇಲೆ
ಹಾ
ಹ್ಮ್.
ಹಂಗಷ್ಟ್ ಮಾಡ್ಕೊಂಡ್ವಿ ಅಂತಂದ್ರ ಹೆಚ್ಚಿಗೆ ಪಗಾರ.
ಇರ್ತೈತಿ ಅದ. ಹ್ಮ್.
400 ರೂಪಾಯಿ ಹಾಗೆ 4 ಪಾಳೆ ಮಾಡಿ.
ಹಾ ಹಾ, ಹಿಂಗ ನಿಮಗ ಅಲ್ಲ, ಈ ನೇಕಾರಿಕೆದ್ರಾಗ ಅಷ್ಟ್ ಪಗಾರ ಹಾಕಿದ್ದಿಲ್ಲ ನಿಮಗ?
ಹೇ ಅಲ್ರಿ, ನೇಯ್ದ್ರ ಬಾಳ 3 ಸೀರೆ ನೇಯ್ದ್ರ 600 ರೂಪಾಯಿ ಪಗಾರ ರೀ ಒಂದ್ ವಾರಕ್ಕ.
ಹಾಕಿದ್ದಿಲ್ಲ. ಒಂದ್ ವಾರಕ್ಕೆ.
ಹಾ ಹಾ ಹಾ
600, 600 ರೂಪಾಯಿ ಸಿಗ್ತಿತ್ತು. ಮತ್ತೆ ಇಲ್ಲಿ 1200 ರೂಪಾಯಿ ಸಿಗುತ್ತಾರ, ಅದು ಡಬಲ್ ಅಲ್ಲ.
ಹಾ, ಡಬಲ್ ಅಲ್ರಿ.
ಚಲೋ ಅಲ್ಲ, ಇದ ಚಲೋ ಅಲ್ಲ ನೇಕಾರಿಕೆಗಿಂತ.
ಇದ ಚಲೋ ರೀ ನಮಗ. ಹಾ
ಮತ್ತು ಇದು ನ್ಯಾಯಾಲಯ ಉದ್ಯೋಗ.
ಹಾ ಹಾ ಹಾ.
ಹಾ, ಏನಪ್ಪಾ ಕಿರಿಕಿರಿ ಇಲ್ಲ.
ಇಲ್ಲ ಇಲ್ಲ, ನಮ್ ಮನಿಯವ್ರಕಿನ ಹೆಚ್ಚ ನೋಡ್ಕೊತಾರ್ರಿ ಅವ್ರ.
ಹಾ, ನೋಡ್ಕೊಂತಾರ ಅವ್ರು.
ಹಾ, ನಮ್ಮ ತವ್ರ ಮನಿಯವ್ರಕಿನ ಹೆಚ್ಚ ನೋಡ್ಕೊತಾರ್ರಿ.
ಹ್ಮ್.
ಹಾ,
ತವ್ರ ಮನೆಯವ್ರಕಿನ ಹೆಚ್ಚಂದ್ರ ಹೆಂಗಮ್ಮ ಅದ?
ಎಲ್ಲಾ ಉಣ್ಸೋದು ತಿನ್ಸೋದು ಎಲ್ಲಾರಿ.
ತಿನ್ಸೋದು ಎಲ್ಲಾ ಮಾಡ್ತಾರ್ರಿ.
ಅಲ್ಲ,
ನಮ್ಮನ್ನ ಆ ತರ ಅವ್ರು ಮಾಡಿಲ್ರಿ, ಮನಿ ಮಕ್ಕಳ ತರ ನೋಡ್ಕೊತಾರ್ರಿ.
ಹಾ ಇರ್ಲಿ.
ಹಾ
ಈಗ ತವ್ರ ಹೆಣ್ಣಿಗೆ ತವ್ರ ಮನೆ ಅಂದ್ರ ದ್ವಾಡದು, ನೀವು ಅದಕ್ಕಿಂತ ದ್ವಾಡದಂತಿರಲ್ಲ.
ಹಾ ಹೌದ್ರಿ, ನಾವ್ ಅದಕ್ಕಿಂತ ದೊಡ್ಡದ ಅಣ್ಣಾರ್ರಿ.
ಮತ್ತೆ ಇದು ಒಳ್ಳೆ ಮಾತಿದು. ತವ್ರ ಮನೆಯವ್ರಕಿನ ಹೆಚ್ಚಂದ್ರ ಇದು ಹೊಸ
ಹಾ
ಕಡಿಮೆ ಮಾಡಿ
ಮಾಡಿಲ್ಲ.
ಮಾಡಿಲ್ರಿ. ಹಾ ಹಾ
ಶ್ರಮ ಹೆಚ್ಚಿಗೆ ಮಾಡ್ಸಿ, ಹಿಂಗಾಗಿ ಚಲೋ ಅನ್ಸುತ್ತಿ ನಮ್ಗ.
ಇಲ್ಲ, ಆ ಮಾತು ಹೇಳಿಲ್ಲ ತಂಗಿ.
ಇಲ್ಲ, ನಾವ್ ಇಲ್ಲಿ ಬರ್ಲಿಕ್ಕಂದ್ರ ನಮ್ಗ್ ಸಮಾಧಾನ ಇರಂಗಿಲ್ರಿ.
ಸಮಾಧಾನ ಈಗ 3 ದಿವ್ಸ ಸೂಟಿ
ಹ್ಮ್
ಹಾ, 3 ದಿನ ಸೂಟಿ ಇತ್ತಂದ್ರ ಒಂದ್ ಹಾ ಯಾವ
ಇತ್ತಂದ್ರ ಒಂಥರ ಅನ್ಸಕತ್ತಿ, ಮನೇಲಿ ಹೆಂಗ್ ಜೀವನ ನಡೆಯಂಗಿಲ್ಲಲ್ಲ.
ಹ್ಮ್ ಹೌದೌದು. ಯಾಕಂದ್ರೆ ಇಲ್ಲೇ ಬಂದ್ರಷ್ಟ ಪಗಾರ ನಿಮ್ಗ, ಬರ್ಲಿಕ್ಕಾರ ಪಗಾರ ಇರಂಗಿಲ್ಲ.
ಹಾ ಯಾ
ಎಲ್ಲಾದ್ರೂ ಐತ್ ಬಿಡ್ರಿ ಅದು. ಆದ್ರ ಆಗಳೊಂದ್ ಮಾತು ಹೇಳಿದ್ರಲ್ಲ, ತವ್ರ ಮನೆಯವ್ರಕಿನ ಹೆಚ್ಚು ನೋಡ್ಕೊಂತೀರಿ ಅಂದ್ರಲ್ಲ,
ಆ, ಇಲ್ಲ ಹಂಗ ಐತ್ರಿ.
ಇರ್ಲಿ ಇರ್ಲಿ.
ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರು ಸುರಿಸಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು.
ಈಗ ಇವ್ರು ಇಬ್ರು ಮೂವರು ಬೇಯಿಸ್ತಾರ, ಇಲ್ಲಿ ಹಾಕ್ತಾರ.
ಬಡತ.
ಇಲ್ಲಿ 2-3 ಸಾವಿರ ರೊಟ್ಟಿ ಹಿಡಿಯಂಗಿಲ್ಲ.
ಹಿಡಿದು
ಮತ್ ಇವನು ಒಣಗಿಸುದು ಪ್ಯಾಕಿಂಗ್ ಮಾಡೋದು ಎಲ್ಲಿ?
ಇಲ್ಲಿ ಹಾಕಿದ್ದು ಈಚೆ ಆಚೆ ಕಡೆ ಮನಿಗೆ ಹೋದ ಅಲ್ಲಿ ಅರ್ಯಾಕ್ರಿ ಹೊಳ್ಳಿ ಪ್ಯಾಕಿಂಗ್ ಮಾಡ್ತೀವಿ. ಅಯ್ಯೋ ಹಾಂ, ಒಂದ್ ಅರ್ಧ ತಾಸು
ಆರ್ಸಬೇಕು. ಎಷ್ಟೊತ್ತು ಆರಿಸ್ತೀರಿ ಅವ್ನು? ಅರ್ಧ ತಾಸ್ನ್ಯಾಗ ಆರ್ತಾವಲ್ಲ, ಹಂಗತ್ತಾರ ಅವ್ರು ಬೇಯಿಸಿರ್ತಾರ.
ಬೇಯಿಸಿರ್ತಾರೆ, ಏರ ಬೇಯಿಸಿರ್ತಾರೆ.
ಬರ್ರಿ ನೋಡೋಣ ಅವ್ನ ಎಲ್ಲದ. ಹ್ಞೂನ್ರಿ.
ಇವನ ಹೋದ ಅಲ್ಲಿ ಅರ್ಧ ತಾಸು ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ಮತ್ ಈ ಕಡೆ ಐತನ್ರಿ ಅದ?
ಹ್ಮ್.
ನಾ ಏನ ಇಷ್ಟ್ರಾಗ ಏನ್ರ ಮಾಡ್ತಾರ ಅಂತ ಮಾಡಿದ್ದೆ.
ಇಲ್ಲ, ಆಗೋದಿಲ್ರಿ.
ಓ, ಈ ಮನ್ಯಾಗ ಇದನ್ ಮಾಡಿರ್ತಾರೇನ?
ಹ್ಮ್.
ಹ್ಮ್ ಹ್ಮ್. ಹಂಗಾರ ಜಾಗ ಬಾಳ್ ಬೇಕ್ರಿ ಇದಕ್ಕ.
ಪೂರ ರೀ, ಒಂದ್ ಮನಿ ಆಗೋದಿಲ್ರಿ ಗೋಡೌನ್.
ಒಂದ್ ಗೋಡೌನ ಬೇಕ ಹಂಗಾರ. ಗೋಡೌನ್ ಅಳತೆ ಆದ್ರ
ಹಾ,
ಇಲ್ಲಿ ಇರ್ತೈತೇನ್ರಿ ನಿಮ್ದೆಲ್ಲ?
ಇದಿಷ್ಟು ರೊಟ್ಟಿ ಹಿಂಗ ಆರಿ ಹಾಕ್ಬೇಕ್ರಿ.
ಹಾ ಹಾ.
ಆರಿ ಹಾಕ್ಬೇಕ್ರಿ. ಒಣಗಿದ್ದು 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 25 ಸಾಲ್ ಇಡ್ತೀವಿ.
ಹ್ಮ್ ಹ್ಮ್.
ಎರಡೆರಡು ಗುಂಪಿ 50 ಒಂದ್ ಪ್ಯಾಕಿಂಗ್ ಮಾಡ್ತೀವಿ.
ಹ್ಮ್ ಒಂದ್ ಪ್ಲಾಸ್ಟಿಕ್ ಅಲ್ಲ ಅಲ್ಲ, ಒಂದ್ ಪ್ಲಾಸ್ಟಿಕ್ ಎಷ್ಟ್ ಇರ್ತಾವ್ರಿ ಅವು ಪ್ಯಾಕಿಂಗ್?
ಪ್ಯಾಕಿಂಗ್ 50 ರೀ, 50 ರೀ, 50.
50 ಇರ್ತಾವ.
ಹ್ಮ್.
ಅಂದ್ರ ನಿಮ್ ಲೆಕ್ಕ ಸರಳ ಸಿಕ್ಬಿಡ್ತೈತಿ.
ಶೇಕ್ ಬಿಡ್ತತ್ರಿ. ಇಲ್ಲಿ ಎಣಿಸಿ ಇಡಾಕ ಅಂತೇಳಿ 25 ಗುಂಪಿ ಮಾಡಿ.
25 ಗುಂಪಿ ಮಾಡಿರ್ತೀರಿ. ಹ್ಮ್ ಹ್ಮ್. ಜಾಗ ಬಾಳ್ ಬೇಕ್ ಬಿಡ್ರಿ ಇದಕ್ಕ.
ಭಾಳ.
ಇಲ್ಲೇ ಹಿಂಗ ಎನಿಸ್ಕೇಟ ಪ್ಯಾಕ್ ಮಾಡ್ಬಿಟ್ರ ನೀವು ತಗೊಂಡ್ ಹೋಗ್ತಾರ.
ಹ್ಮ್. ಹಾಂ.
ನಿಮ್ದೇನಾರ ಈಗ ಹೋಲ್ಸೇಲ್ ಹೋಮ್ ಡೋರ್ ಕೊಡಕ್ ಏನಾರ ಗಾಡಿಗಳು ಅದಾವನ್ರಿ?
ಸರಿ.
ಇಲ್ಲ, ಅವರ ಬಂದ್ ಹೋಯ್ತಾರ.
ಅವ್ರು ಹೋಗೋದು.
ನೀವ್ ಎಲ್ಲಿ ಕೊಡಕ್ ಹೋಗೋದಿಲ್ಲ. ಮತ್ತ ಅಂಗಡಿ ಐತೆ ಅಂತಂದ್ರಲ್ಲ,
ಅಂಗಡಿ ಅಲ್ಲಿ ಕತ್ರಿಗೆ ಐತಲ್ರಿ, ಇಲ್ಲೇ ಗಾಡಿ ಮೇಲೆ ಓದೋದು ಹಾಕಿ
ಅಲ್ಲಿ ಹಾಕಿ ಬರ್ತಾರೆ ಅವ್ರು ಸೇಲ್ ಮಾಡ್ತಾರ.
ಸೇಲ್ ಮಾಡಿ.
ಅವ್ರು ಸೇಲ್ ಮಾಡ್ತಾರ.
ಹ್ಮ್.
ಅದಕ್ಕ ನಿಮ್ ಮಗ ಅದನೋ ಯಾರು ಬೇರೆ ಅದಾರ ಅವ್ರು?
ಇಲ್ಲ, ಒಬ್ಬರನ್ನ ಇಟ್ಕೊಂಡು.
ನಿಮ್ ಶೀರಿ ಅಲ್ಲಿ ಬಾಡಿಗೆ ಅದು.
ಬಾಡಿಗೆ ರೀ 6,000 ರೂಪಾಯಿ ಪಗಾರ ಐತೆ ಅವ್ನು.
ಅವಾಗ 6,000 ರೂಪಾಯಿ ಮತ್ತ ಅಂಗಡಿ ಬಾಡಿಗೆ ಕೊಟ್ಟು ಇದನ್ನೆಲ್ಲ ನೀವು ಲಾಭ ನುಕ್ಸಾನ್ ಎಲ್ಲ ನೋಡ್ಕೊಂಡ್ ಕೇಟ ಮಾಡೋದು.
ಕೊಟ್ಟು ಹ್ಮ್ ಮಾಡೋದು. ನಾಲ್ಕನೇ ಲಾಭದ ಮೇಲೆ ವ್ಯಾಪಾರ ರೀ.
ಹ್ಮ್ ಹ್ಮ್ ಹ್ಮ್.
ಒಂದ್ ರೂಪಾಯಿಕ 75 ವರ್ಷ ಖರ್ಚಾಗತ್ತ, ನಾಲ್ಕನೇ ನಿಮ್ಗೆ ಉಳಿತೈತಿ.
ಖರ್ಚು. ನಾಲ್ಕನೆಲ್ಲ. ಹ್ಮ್.
ಹಾ, ಅಂದ್ರೆ 10,000 ರೂಪಾಯಿಕ 2,500 ರೂಪಾಯಿ ಉಳಿತೈತಿ ಅಂದಂಗ ಆತ್ ನಿಮ್ಗೆ.
ಹೌದು.
ಹ್ಮ್ ಹ್ಮ್. ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡ್ರಿ. ಈ ವಿಡಿಯೋವನ್ನ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.